Bracelets ಇದೆಲ್ಲ
ಇಂಪೋರ್ಟೆಡ್ ಮೆನ್ಸ್ bracelet ಇದೆ.
ಓಕೆ
ಇದರಲ್ಲಿ ಟೂ ಟೋನ್ ಬ್ರೇಸ್ಲೆಟ್ಸ್ ಇದೆ.
ಓಕೆ, ಟೂ ಟೋನ್.
ಮತ್ತು ಹಾಂ, ಟೂ ಟೋನ್ ಅಂದರೆ ಡಬಲ್ ಡಬಲ್, ಹಾಂ, ಟೂ ಶೇಡ್ಸ್ bracelet ಇದೆ.
ಹಾಂ, ಅಂದರೆ ಟೂ ಶೇಡ್ಸಲ್ಲಿ ಬರುತ್ತೆ ಅದಕ್ಕೆ. ಹ್ಞೂ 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 ಇದಕ್ಕೂ ಕಂಪ್ಲೀಟ್ ಸೆಟ್ ಬರುತ್ತೆ, ಜಡೆ
ಮತ್ತು ಗೋಲ್ಡ್ ಪ್ಲೇಟೆಡ್ bracelet.
ಹಾಂ, ಕಂಪ್ಲೀಟ್ ಸೆಟ್.
ಸೆಟ್ಟು, ಸೊಂಟದ ಪಟ್ಟಿ ಮತ್ತು ಎಲ್ಲ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಇದು ಗೇರು ಪಾಲಿಶ್ ಬರುತ್ತೆ, ಗೋಲ್ಡ್ ಫಿನಿಶಿಂಗ್ ಆ ಥರ ಏನಾಗುತ್ತೆ.
ಗೇರೋ ಪಾಲಿಶ್, ಗೋಲ್ಡ್ ಫಿನಿಶಿಂಗು. ಹಾಂ, ಸೇಮ್ ಎಲ್ಲ ಥರ ಟ್ರೆಡಿಷನ್ಸ್ಗೂ ಮ್ಯಾಚ್ ಆಗೋ ಥರ ಬೈತಲೇಸ್ ಇದೆಲ್ಲ.
ಇದು
ಪ್ರೈಸಲ್ಲಿ
ಬಿಲ್ಲ ಬೇಕಂದರೆ 200 ರೇಂಜಿಂದ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ.
ಇದೆಲ್ಲ ಫುಲ್ ಜಡೆ ಬಿಲ್ಲೆಗಳೇ ಇದೆಲ್ಲ.
ಜಡೆ ಇದು 9 ಪೀಸಸ್ ಬರುತ್ತೆ ಟೋಟಲಿ.
ಹ್ಞೂ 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 ಅಂದರೆ ಫುಲ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಳಿ ಮ್ಯಾಮ್.
ಇದು ಟೆಲಿಫೋನ್ ಅಂತ, ಇದನ್ನು ಇಲ್ಲ ಇಯರಿಂಗ್ ಬನ್ನಿ.
ಹ್ಞೂ ಹ್ಞೂ
ಇದು ಟೆಲಿಫೋನ್ ಅಂತ ಬರುತ್ತೆ ನಮ್ಮಲ್ಲಿ.
ಹ್ಞೂ ಸೊ ಹ್ಞೂ
ಇದು ತುಂಬ ಸೇಲ್ ಆಗುತ್ತೆ. ಹಾಂ, ಇದು ಮಹಾರಾಷ್ಟ್ರ ಸೈಡ್ ಅದೆಲ್ಲ ಯೂಸ್ ಮಾಡೋ.
ಅದೊಂದು ಐಡಿಯಾ ಬರುತ್ತೆ. ಹೀಗೆ ನೋಡಿ, ಈಗ ಮ್ಯಾಮ್ ಕರೆಕ್ಟಾಗಿ ಬಂದು ಹಾಕ್ಕೊಂಡಿದ್ದಾರೆ, ಅದಕ್ಕೆ ಹಿಂಗೆ ಫಿಕ್ಸ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ ನೋಡಿ. ನಿಮಗೊಂದು ಐಡಿಯಾ ಬರಲಿ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ
ಫ್ಯಾನ್ಸಿ ಐಟಮ್ಸ್ ಎಲ್ಲ ಸಿಗುತ್ತೆ ನಮ್ಮಲ್ಲಿ. ಇದು ಈಚಿಂಗ್, ಸ್ಕಿನ್ ಈಚಿಂಗ್ ಅಥವಾ ಆ ಥರ ಏನು ಪ್ರಾಡಕ್ಟ್ ನಮ್ಮದೇನು ಇಶ್ಯೂ ಬಂದಿಲ್ಲ.
ಇಶ್ಯೂ ಬಂದಿಲ್ಲ. ಓಕೆ, ಇದೆಲ್ಲ ಗ್ಯಾರಂಟೆಡ್ ಇರುತ್ತಾ?
ಹಾಂ ಹಾಂ, ಗ್ಯಾರಂಟಿ ಅದೆಲ್ಲ ಇರುತ್ತೆ. 1 ಗ್ರಾಮ್ ಕೂಡ ಸಿಗುತ್ತೆ ನಮ್ಮಲ್ಲಿ.
1 ಗ್ರಾಮ್ ಕೂಡ ಸಿಗುತ್ತೆ.
ಹಾಂ, ಇದೆಲ್ಲ ಪ್ರೈಸ್ ಬರೋದು 450 ಆ ಥರ ಹಿಂಗೆಲ್ಲ ರೇಂಜಲ್ಲಿ ಇದನ್ನಾಗುತ್ತೆ ಇವೆಲ್ಲ.
ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ ಮೇಡಮ್? ಮತ್ತು ಹೇಳಿ ಮೇಡಮ್. ಹಾಂ, ನೆಕ್ಲೆಸ್
ಇದು ಫಸ್ಟು ಕ್ವಾಲಿಟಿ ಬಂದು ಇದನ್ನು ಜರ್ಕಾನ್ ಸ್ಟೋನ್ ಅಂತ ಇದನ್ನಾಗ್ತದೆ.
ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ.
ಇದರಲ್ಲಿ ನಿಮಗೆ 730 ರುಪೀಸ್ ಆ ಥರ ಹಿಂಗೆಲ್ಲ ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಬರುತ್ತೆ.
ಮ್ಯಾಟ್ ಫಿನಿಶಿಂಗ್ ಬರುತ್ತೆ, matte finishing with gold finishing ಆ ಥರ ಎಲ್ಲ ಇದನ್ನಾಗುತ್ತೆ ಇದರಲ್ಲಿ.
ಓಕೆ,
ಫಸ್ಟ್ ಕ್ವಾಲಿಟಿ CZ ಒಳಗೆ ಬರುತ್ತೆ ಇದೆಲ್ಲ.
ಫಸ್ಟ್ ಕ್ವಾಲಿಟಿ CZ ಬರುತ್ತೆ.
ಝೆಡ್.
ಓಕೆ, ಸೊ ಇದೆಲ್ಲ ಎಷ್ಟು ಬರುತ್ತೆ? ಇದು 329 ಸ್ಲೇಟ್ಸಾ?
ಹಾಂ,
ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ?
ಇದರಲ್ಲಿ ನಿಮಗೆ 600 ಆ ಥರ ಕಮ್ಮಿ ರೇಂಜ್ ಬೇಕಂದರೆ ಕಮ್ಮಿ ರೇಂಜ್ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ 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 ವೇರ್ ಮಾಡಿ ತೋರಿಸಿ ಮ್ಯಾಮ್ ಕೈಗೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಎಷ್ಟು ಬರುತ್ತೆ ಪ್ರೈಸು?
720 ಇದೆ.
720. ತುಂಬಾ ಚೆನ್ನಾಗಿದೆ, ಸ್ಟೋನ್ ವರ್ಕ್ ಇರೋದ್ರಿಂದ. ನೈಸ್. ಇದೆಲ್ಲ ಸೇಮ್ ಬ್ರೇಸ್ಲೆಟ್ಸ್ ಅಲ್ಲ?
ಹಾಂ, bracelets.
And ಇದು ರಿಂಗ
ಇದು ಜೆಂಟ್ಸಿಗಂತ ಪೇಟಕ್ಕೆ ಇದನ್ನು ಮಾಡ್ತಾರೆ. ಸೊ ಅದು ಈ ಥರ.
ಓ, ಹೀಗೆ ಹೀಗೆ ಪೇಟಾಗೆ ಹಿಂಗೆ ಫಿಕ್ಸ್ ಮಾಡೋದು.
ಎಸ್,
ಓಕೆ, ಇದೆಲ್ಲ ಪ್ರೈಸ್ ಏನು ಪ್ರೈಸಲ್ಲಿ ಬರುತ್ತೆ? ಮ್ಯಾಟ್ ಫಿನಿಶ್ ಇದು ಹಾರ ಬರುತ್ತೆ.
ಹಾಂ, ಮ್ಯಾಟ್ ಫಿನಿಶಿಂಗ್ ಲಾಂಗ್ ಹ್ಯಾಂಡ್ ಬರುತ್ತೆ.
ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿ ಸಿಗುತ್ತೆ ಮ್ಯಾಮ್ ನಿಮಗೆ?
ಇದೆಲ್ಲ ನಿಮಗೆ 400 500 ಆ ಥರ ಹೀಗೆಲ್ಲ ರೇಂಜಲ್ಲಿ ಸಿಗುತ್ತೆ.
400, 500ಗೆ ನಿಮಗೆ ಸಿಗುತ್ತೆ. Okay, nice. And ಇದು ಗ್ಯಾರಂಟಿ ಬರುತ್ತಾ ಅಥವಾ ನಾನ್ ಗೆಸ್ಸು?
ಇದು ಕೂಡ 560 ಆ ಥರ ರೇಂಜಲ್ಲಿ ಹೀಗೆಲ್ಲ ಸಿಗುತ್ತೆ. ಶಾರ್ಟ್ ನೆಕ್ ಆಗುತ್ತೆ.
ಹ್ಞೂ
ಇದು ರಾಜವಾಡಿ ಫಿನಿಶಿಂಗಲ್ಲಿ ಬರುತ್ತೆ. ಇದು 640 ರುಪೀಸ್ ಆ ಥರ ಹಿಂಗೆಲ್ಲ ರೇಂಜ್ ಇರುತ್ತೆ.
ಹ್ಞೂ 640 ರುಪೀಸು.
ಎಸ್, ಇದು ಚೌಕರ್ ಬರುತ್ತೆ.
ಹ್ಞೂ ಹ್ಞೂ
500 ಆ ಥರ ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇದು ಈ ಥರ ಹೊಸ ಇದನ್ನು ಬಂದಿದೆ. ಇದು ಸ್ಪ್ರಿಂಗ್ ಇದನ್ನು ನೆಕ್ಲೆಸ್ ಅಂತ.
ಹ್ಞೂ ಹ್ಞೂ
ಇದರಲ್ಲಿ 900 ಆ ಥರ ಹಿಂಗೆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
900 ರುಪೀಸ್ ವಿತ್ ಇಯರಿಂಗ್ಸ್ ಬರುತ್ತೆ ಸ್ಟಡ್ಡಲ್ಲಿ.
ವಿತ್ ಇಯರಿಂಗ್.
ಓಕೆ,
ಹಾಕ್ತಾರಲ್ಲ, ಅವರಲ್ಲಿ ಕೇಳ್ತಿರ್ತಾರೆ ಆ್ಯಂಟಿಕಲ್ಲಿ ಇರಬೇಕು ಎಸ್ ಆ ಥರ.
ಸಿಂಗಲ್ ಬ್ಯಾಂಗಲ್ಸು ಆ್ಯಂಟಿಕ್.
ಇದರಲ್ಲಿ 500 ಆ ಥರ ರೇಂಜಿಂದ ಇದನ್ನಾಗುತ್ತೆ ಇದೆಲ್ಲ ಕೂಡ.
500ಇಂದ. ಓಕೆ, ಒಂದು ಓಪನ್ ಮಾಡಿ ಮ್ಯಾಮ್. ಇದು ಓಪನ್ ಮಾಡಿ ಮ್ಯಾಮ್.
ಇದನ್ನೆಲ್ಲ ಇದನ್ನಾಗುತ್ತೆ.
ಓಕೆ, ಇದರಲ್ಲೂ ಸೈಜಸ್ ಎಲ್ಲ ಅವೈಲೇಬಲ್ ಇರುತ್ತಾ?
ಹಾಂ, ಎಲ್ಲದರಲ್ಲೇ ಅವೈಲೇಬಲ್ ಇರುತ್ತೆ ನಮ್ಮಲ್ಲಿ ಸೈಜಸ್.
ಓಕೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಇದೆಲ್ಲ ನೋಡಿ. ಇದೆಲ್ಲ 500ಇಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಪಾರ್ಟಿ ವೇರ್ಗಂತೂ ಇದು ಹೇಳಿ ಮಾಡಿಸ್ದಂಗೆ ಬರುತ್ತೆ ನಿಮಗೆ. ಒಳ್ಳೆ ಡೈಮಂಡ್ಸ್ ಬ್ಯಾಂಗಲ್ಸ್ ಥರ ಕಾಣಿಸುತ್ತೆ ಇದೆಲ್ಲ.
ಫಸ್ಟ್ ಕ್ವಾಲಿಟೀಸ್ ಕಡೆ ಬರುತ್ತೆ, CZ ಆ ಥರ ಎಲ್ಲ ಪಾರ್ಟಿ ವೇರ್ ಆ ಥರ ಎಲ್ಲ ಬೇರೆ ಮಾಡಿದರೆ ಈ ಥರ ವೇರ್ ಮಾಡ್ತಾರೆ.
ಹ್ಞೂ ಹ್ಞೂ ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ?
ಇದರಲ್ಲೂ ಕೂಡ 500 ಆ ಥರ ಹಿಂಗೆಲ್ಲ ರೇಂಜೆಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಇದೆಲ್ಲ ಪಾರ್ಟಿ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ,
ಬಟ್ ಇದು ಸ್ಕ್ವೇರ್ ಇರುತ್ತಲ್ಲ, ಹೇಗೆ ಮ್ಯಾಮ್ ಇದು?
ಸ್ಕ್ವೇರ್ ಇದ್ದರೆ ಈ ಥರನೇ ಇದು ಆಗುತ್ತೆ. ಈ ಥರ ಲಾಕ್ ಸಿಸ್ಟಮ್ ಇರುತ್ತೆ, ಈ ಥರ.
ಓಕೆ, ನೈಸ್. ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ಲ? ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Chaithradeep vlogs in Kannada. ನಾನು Chaitra Sandeep Gowda. ನೋಡ್ತಾ ಇದ್ದೀರಾ ಏನಿದು ಇಷ್ಟೊಂದು ಜುವೆಲ್ಸ್ ಎಲ್ಲ ಹಾಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ. ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಜ್ಯುವೆಲ್ರಿ ಕಲೆಕ್ಷನ್ಸ್ ನಿಮಗೂ ಬೇಕಾ? ಬನ್ನಿ ಇವತ್ತಿನ ಶಾಪ್ ಎಲ್ಲಿದೆ ಅಂತ.
ಅಡ್ರೆಸ್ನ ಹೇಳ್ತೀನಿ, ಸೇವ್ ಮಾಡ್ಕೊಳ್ಳಿ. ಹುಬ್ಬಳ್ಳಿಯಲ್ಲಿ ಬೆಳಗಾಂ ಗಲ್ಲಿಗೆ ನೀವು ಎಂಟರ್ ಆದರೆ ಎಂಟ್ರೆನ್ಸಲ್ಲೇ ನಿಮಗೆ ಬಾಂಬೆ ಪೆನ್ ಸೆಂಟರ್ ಅಂತ ಕಾಣಿಸುತ್ತೆ. ಇದರ ಎಕ್ಸಾಕ್ಟ್ ಆಪೋಸಿಟ್ ನಿಮಗೆ ಶ್ರೀಪಾಲ್ ಬಿಸ್ನೆಸ್ ಅಂತ ಕಾಣಿಸುತ್ತೆ. ಇಲ್ಲಿ ಬಂದರೆ ನೀವು ಲೇಟೆಸ್ಟ್ ಆಗಿರುವಂಥ imitationjewelleries and forming jewelleries ಅಂತ ಕೂಡ ಇವಾಗ ಟ್ರೆಂಡ್ ಆಗ್ತಾ ಇದೆ. ಆ ಎಲ್ಲ ಜ್ಯುವೆಲ್ರೀಸ್ನ ನೀವಿಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನಿಮಗೇನಾದರೂ ಅಡ್ರೆಸ್ ಏನಾದರೂ ಕನ್ಫ್ಯೂಸ್ ಆಯಿತು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ನಿಮಗೆ ಬೇಕಂದರೆ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸು, ಅಡ್ರೆಸ್ ಎಲ್ಲನೂ ನಾನು ಶೇರ್ ಮಾಡಿರ್ತೀನಿ. ನೀವು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ ಯಾವ್ಯಾವ ಥರ ಜ್ಯುವೆಲ್ರೀಸ್ಗಳು ಸಿಗುತ್ತೆ ಅಂದರೆ, CZ ಜ್ಯುವೆಲ್ರೀಸಲ್ಲಿ ನಿಮಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದೆ ಪರ್ಚೇಸ್ ಮಾಡಬೇಕು ಅಂದರೆ ಅವೈಲೇಬಲ್ ಇರುತ್ತೆ. ಅದಷ್ಟೇ ಅಲ್ಲದೆ ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ರೀಸ್ ಇರುತ್ತೆ, ಆ್ಯಂಟಿಕ್ ಜ್ಯುವೆಲ್ರೀಸು ಮತ್ತು kundhanjewelleries, micro plated jewelleries, bridalcollections ಎಲ್ಲ ನಿಮಗೆ ಒಂದೇ ಕಡೆ ಸಿಗ್ತಾ ಇದೆ. ಆ್ಯಂಡ್ ತುಂಬಾ ಆಫರ್ಡಬಲ್ ಪ್ರೈಸಸ್ನಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಚಾನಲ್ ಕಡೆಯಿಂದ ನೀವೇನಾದರೂ ಈ ಶ್ರೀಪಾಲ್ ಬಿಸ್ನೆಸ್ಸಲ್ಲಿ ವಿಸಿಟ್ ಮಾಡಿ ಶಾಪಿಂಗ್ನ ಮಾಡಿದ್ರೆ 5 to 10% ಡಿಸ್ಕೌಂಟ್ನ ಕೂಡ ಇವರು ನಿಮಗೆ ಇನ್ಸ್ಟೆಂಟಾಗಿ ಆ್ಯಡ್ ಮಾಡಿ ಕೊಡ್ತಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಟ್ರೆಂಡ್ ಆಗಿರುವಂಥ magalsuthra ಕಲೆಕ್ಷನ್ಸ್ ಶ್ರೀಪಾಲಲ್ಲಿ ತುಂಬಾ ಚೆನ್ನಾಗಿದೆ. ನೀವು ಬೇಕಿದ್ದರೆ ಒಂದ್ಸರಿ ವಿಸಿಟ್ ಮಾಡಿ ಚೆಕ್ ಮಾಡಿ. ತುಂಬಾ ಲೇಟೆಸ್ಟ್ ಕಲೆಕ್ಷನ್ಸ್ನ ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ, ನೀವು ಒಂದ್ಸರಿ ಚೆಕ್ ಮಾಡ್ಬೋದು. ಆ್ಯಂಡ್ bridalsets ಅಂತೂ ಮ್ಯಾಟ್ ಫಿನಿಶಿಂಗ್ ಇರುವಂಥದ್ದು, ಆ್ಯಂಟಿಕ್ಕು, ಹಿಪ್ ಬೆಲ್ಟ್ಸು, ಜುಮ್ಕಾಸು ಮತ್ತು ಲೇಟೆಸ್ಟ್ ಟ್ರೆಂಡಿಂಗಲ್ಲಿರುವಂಥ ಸ್ಟೋನ್ಸ್ ಬ್ಯಾಂಗಲ್ಸ್ ಆಗಿರ್ಬೋದು, ಖಡಾಸು, ಬ್ರೇಸ್ಲೈಟ್ಸು, ಬೈತಲೆ ಎಲ್ಲ ತುಂಬಾ ವೆರೈಟೀಸ್ಗಳಿದೆ. ಆ್ಯಂಡ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಶಾಪ್ನ ವಿಸಿಟ್ ಮಾಡಿ, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಶಾಪ್ನ ಮಾಡಿ. ಆ್ಯಂಡ್ ಆಲ್ರೆಡಿ ನಾನು ಹೇಳ್ದಾಗೆ ನೀವು ಶ್ರೀಪಾಲ್ ಬಿಸ್ನೆಸ್ಸಲ್ಲಿ ಏನೇ ಪರ್ಚೇಸ್ ಮಾಡಿದ್ರು ನನ್ನ ಚಾನಲ್ ಕಡೆಯಿಂದ ನೀವು ಚಾನಲ್ ಹೆಸರನ್ನ ಹೇಳಿದ್ರೆ ನಿಮಗೆ 5 to 10% ಇನ್ಸ್ಟೆಂಟಾಗಿ ಡಿಸ್ಕೌಂಟ್ನ ಕೂಡ ಕೊಡ್ತಾರೆ. ಆ್ಯಂಡ್ ಲೇಟೆಸ್ಟ್ ಆಗಿರುವಂಥ ಜುಮ್ಕಾಸ್ ಎಲ್ಲ ಬಂದಿದೆ, ತುಂಬಾ ಆಫರ್ಡಬಲ್ ಪ್ರೈಸಸ್ನಲ್ಲಿ ಕೊಡ್ತಾ ಇದ್ದಾರೆ. ಸೊ ಬನ್ನಿ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಒನ್ ಬೈ ಒನ್ ಕಲೆಕ್ಷನ್ಸ್ ಏನಿದೆ ಅಂತ.
ಆ್ಯಂಡ್ ಈ ಒಂದು ವ್ಲಾಗಲ್ಲಿ ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಲೇಟೆಸ್ಟ್ ಕಲೆಕ್ಷನ್ಸ್ ಏನೇನಿದೆ ಎಲ್ಲನೂ ನೋಡ್ಕೊಂಬರೋಣ.
ಓಕೆ, ಆ್ಯಂಡ್ ವಿತ್ ಬೈತಲ್ಲೇ ಇಯರಿಂಗ.
ವಿತ್ ಇಯರಿಂಗ್ ಮತ್ತು ಟೀಕಾ ಬರುತ್ತೆ.
ಓಕೆ, ಹ್ಞೂ. ಮತ್ತು ಪ್ರೈಸ್ ಏನು ಬರುತ್ತೆ ಮೇಡಮ್ ಇದು?
ಪ್ರೈಸ್ ನಿಮಗೆ ಇದನ್ನು 7300 ಹಿಂಗೆ ಆ ಥರ ರೇಂಜ್ ಒಳಗೆಲ್ಲ ನಿಮ್ಗೆ ಹೈ ರೇಂಜ್ ಕಮ್ಮಿ ರೇಂಜ್ ಒಳಗೂ ಸಿಗುತ್ತೆ ಈ ಥರ.
ಅಂದರೆ ನಾವು ಹೆಂಗೆ ಚೂಸ್ ಮಾಡ್ತೀವಿ ಆ ಥರ ಸಿಗುತ್ತೆ.
ಹಾಂ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಟೋನ್ ಮಾತ್ರ ಕ್ವಾಲಿಟಿ ಇರುತ್ತೆ, ಕ್ವಾಲಿಟಿ ಮಾತ್ರ ಬೆಸ್ಟ್ ಇರುತ್ತೆ.
ಓಕೆ, ಹ್ಞೂ, ಬೆಸ್ಟ್ ಇರುತ್ತೆ.
ಎಸ್.
ಓಕೆ, ನೆಕ್ಸ್ಟ್ ಹೇಳಿ ಮ್ಯಾಮ್, ಇದು ಪೆಂಡೆಂಟ್ಸ್ ಇದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ.
ಹಾಂ, ಪೆಂಡೆಂಟ್ ಸೆಟ್ ಬರುತ್ತೆ ನಿಮ್ಗೆ.
ಇದು ಓಪನ್ ಮಾಡಿ ತೋರಿಸ್ಬೋದಾ? ವಾವ್, ಸೂಪರ್ ಆಗಿದೆ. ಇದನ್ನು ಹೇಗೆ ಮ್ಯಾಮ್ ಬೀಡ್ಸ್ಗೆ ಕನೆಕ್ಟ್ ಮಾಡ್ಕೊಳ್ಳೋದಾ ನಾವು?
ಹಾಂ, ಬೀಡ್ಸಿಗಾದರೆ ಬೀಡ್ಸಿಗೆ ಕನೆಕ್ಟ್ ಮಾಡ್ತೀವಿ, ಚೈನ್ ಬೇಕಾದರೆ ಚೈನಿಗೆ ಕನೆಕ್ಟ್ ಮಾಡ್ಕೊಡ್ತೀವಿ. ನಿಮ್ಗೆ ಹಾರ ಕಸ್ಟಮೈಸ್ ಬೇಕಂದ್ರೂ ಕಸ್ಟಮೈಸು ಅವೈಲೇಬಲ್ ಇದೆ.
ಹ್ಞೂ ಹ್ಞೂ, ಇಯರಿಂಗ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ಇಯರಿಂಗ್
Wow, super. ಇದು ಪ್ರೈಸ್ ಏನು ಬರುತ್ತೆ ಮೇಡಮ್ ಇದು?
ಇದು ಫಸ್ಟ್ ಕ್ವಾಲಿಟಿ ಇರೋದ್ರಿಂದ ಸ್ವಲ್ಪ ಕಾಸ್ಟ್ ಇದನ್ನಾಗುತ್ತೆ, 2310 ಆ ಥರ ರೇಂಜ್ 100.
ಹ್ಞೂ, ಅಂದರೆ 2300 ರುಪೀಸ್ ಆಗುತ್ತೆ.
ಎಸ್
ಯಾಕಂದರೆ ಅದು ಫುಲ್ಲು ಸ್ಟೋನ್ಸ್ ವರ್ಕ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಎಸ್, ಈ ಥರ ಬೇಕಿದ್ರೆ ಈ ಥರ ಹಾರದಿಂದ ನಾವು ರೆಡಿ ಮಾಡಿ ಕೊಡ್ತೀವಿ.
ಓಕೆ, ಹಾಂ, ತೋರಿಸಿ ಮೇಡಮ್, ಅದು ಹಾಕಿ. ಜಸ್ಟ್ ಇದನ್ನು ಈ ಥರ ಸ್ವಿಚ್ ಫಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಬಟನ್ ಇರುತ್ತಲ್ಲ, ಅದನ್ನು ಓಪನ್ ಮಾಡಿ.
ಎಸ್,
ವಾವ್, ನೋಡಿ ಇವಾಗ ಒಂದು ಸ್ಪೆಷಲ್ ಲುಕ್ ಬಂದಿದ್ದಕ್ಕೆ. ಸೊ ಈಗ ನಾವು ಅದಕ್ಕೆ ಸಪ್ರೇಟ್ ಪೇ ಮಾಡಬೇಕಾ ಅಥವಾ ಇದಕ್ಕೆ ಸೇರಿಸಿ ಅದು ತೊಗೊಳ್ಳೋದಾ ಹೇಗೆ ಮೇಡಮ್?
ಅಂದರೆ ಇದು ಕಾಸ್ಟ್ ಇದನ್ನು ಬೇರೆ ಆಗುತ್ತೆ, ಈ ಕಾಸ್ಟ್ ಇದನ್ನು ಆಗುತ್ತೆ ಸ್ವಲ್ಪ ಸಪ್ರೇಟ್.
ಓ, ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಓಕೆ.
ಮಿನಿಮಮ್ ನೀವು ಇದನ್ನಾದರೆ ನಿಮ್ದು ಐಟಮ್ ಮೇಲೆ ಹೆಂಗೆ ಡಿಪೆಂಡ್ ಆಗುತ್ತೆ, ನಿಮ್ಗೆ ಎಷ್ಟು ಲೆಂತ್ ಬೇಕು ಏನು ಅನ್ನೋದೆಲ್ಲ ಬಗ್ಗೆ ಇದ್ರ ಇನ್ಕೊಂಡು ಕೊಟ್ಟರೆ ನಿಮಗೆ ಯಾವ ಥರ ಬೇಕೋ ಆ ಥರ ಹಾರ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ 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 ಓಕೆ, ಹೇಳಿ ಮ್ಯಾಮ್.
ಇದು ಟೆಲಿಫೋನ್ ಅಂತ, ಇದನ್ನು ಇಲ್ಲ ಇಯರಿಂಗ್ ಮೇಲೆ
ಹ್ಞೂ ಹ್ಞೂ
ಇದು ಟೆಲಿಫೋನ್ ಅಂತ ಬರುತ್ತೆ ನಮ್ಮಲ್ಲಿ.
ಹ್ಞೂ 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 ಓಪನ್ ಮಾಡಿ ಮ್ಯಾಮ್.
ಇದು ತುಂಬ ಸೇಲ್ ಆಗುತ್ತೆ.
ಅದು ಕವರಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ.
ಓಕೆ, ಈ ಥರ ಬರುತ್ತೆ.
ಓಕೆ. ಹ್ಞೂ, ಇದನ್ನು ನಾವು ಸ್ಟಡ್ ಇಯರಿಂಗ್ ಜುಮ್ಕಾಸ್.
ಹಾಂ, ಜುಮ್ಕಿ ಈಗ ಇದನ್ನು ಮಾಡಿ ಆ್ಯಡ್ ಮಾಡಿ ಸ್ಟ್ರೈಟ್ ಹಾಕೊಳ್ಳಿ, ಆ ಥರ ಬರುತ್ತೆ ಇದು.
ಹ್ಞೂ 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 ಓಕೆ, ಇದು ತೆಗ್ದ್ಬಿಟ್ಟು ತೋರಿಸಿ ಮ್ಯಾಮ್, ಅದು ಫಿಕ್ಸ್ ಮಾಡೋದು.
ಆಮೇಲೆ ಇದು ಫಸ್ಟ್ ಕ್ವಾಲಿಟಿನೇ ಬರುತ್ತೆ. ಇದು ಫಿಕ್ಸ್ ಮಾಡಲಿಕ್ಕೆ ಇದನ್ನು ಇದು.
ಓಪನ್ ಮಾಡೋದಕ್ಕಾಗೋದಿಲ್ಲ.
ಎಸ್,
ಇದು ಪ್ರೈಸ್ ಏನು ಪ್ರೈಸಲ್ಲಿ ಬರುತ್ತೆ?
ಇದು 190 ಆ ಥರ ರೇಂಜಲ್ಲಿ ಸಿಗುತ್ತೆ. ಎಸ್,
190 ರೇಂಜಲ್ಲಿ ಸಿಗುತ್ತೆ. ಓಕೆ.
ಇದು ಫಸ್ಟ್ ಕ್ವಾಲಿಟಿದು ಮಾಟಿಲ್ ಇದು ಈ ಥರ ಬರುತ್ತೆ.
ಹ್ಞೂ ಹ್ಞೂ
ನೀವು ಡೈಲಿ ವೇರ್ ಕೂಡ ಮಾಡ್ಬೋದು ನಮ್ಮ ಪ್ರಾಡಕ್ಟ್ ಎಲ್ಲ.
ಹ್ಞೂ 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 ಅಂದರೆ ಏನು ಶೇಡ್ ಆಗೋದು?
ಈಚಿಂಗ್ ವಗೇರೆ ಆ ಥರ ನಮ್ದು ಏನೂ ಬರೋದೇ ಇಲ್ಲ ಪ್ರಾಬ್ಲಮ್, ಆ ಥರ ಏನೂ ಇರಲ್ಲ.
ಓಕೆ. ಹ್ಞೂ ಹ್ಞೂ ಜಸ್ಟ್ ಇದು ಹಿಂಗೆ ಫಿಕ್ಸ್ ಮಾಡ್ಕೊಳ್ಳೋದಷ್ಟೇನಾ ಕಿವಿಗೆ ಸ್ಟಡ್ ಜೊತೆಗೆ ಹಾಕಿ.
ಎಸ್,
ಇದು ಎಷ್ಟು ಬರುತ್ತೆ ಪ್ರೈಸು?
ಇದು 120 ಆ ಥರ ರೇಂಜ್ ಆಗುತ್ತೆ.
120 ಬರುತ್ತೆ. ಓಕೆ, ಇದೆಲ್ಲ ನೋ ಸ್ಪಿನ್ಸಾ?
ಹಾಂ, ಇದು ಮಹಾರಾಷ್ಟ್ರ ಸೈಡ್ ಅದೆಲ್ಲ ಯೂಸ್ ಮಾಡುವಂಥ ನತ್ತ ಇದನ್ನಾಗುತ್ತೆ.
ಹ್ಞೂ
ಇಲ್ಲಿ ಬ್ರೈಡಿಗೆ ಅಥವಾ ಈ ಥರ ಎಲ್ಲ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
60 ರುಪೀಸ್ ಆ ಥರ ಹೀಗೆಲ್ಲ ಇದನ್ನು ಬರುತ್ತೆ.
60 ರುಪೀಸ್.
ಎಸ್
ಹ್ಞೂ, ಓಕೆ, 60 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋ ಸ್ಪಿನ್ಸ್ ಎಲ್ಲ.
ಎಸ್,
ಆ್ಯಂಡ್ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆನ್ಸ್ ಎಲ್ಲ ಇದೆ.
ಓಕೆ,
ಇದು ಪ್ರೈಸ್ ಎಷ್ಟು ಬರುತ್ತೆ ಮೇಡಮ್?
200 ಆ ಥರ ಆಗುತ್ತೆ.
200. ಓಕೆ, ನೈಸ್, ಚೆನ್ನಾಗಿದೆ.
ಆಮೇಲೆ ಈ ಥರನೂ ಇದನ್ನಿರುತ್ತೆ.
ಹ್ಞೂ
ಫಸ್ಟ್ ಕ್ವಾಲಿಟಿ ಸಿಸೆಟ್ ಆ ಥರ ಎಲ್ಲ ಸ್ಟೋನಿಂದು ಬರುತ್ತೆ ನಮ್ಮಲ್ಲಿ.
ಓಕೆ, ಸೊ ಈಗ ಬ್ರೈಡ್ಸ್ಗಾಗಿರ್ಬೋದು, ಮ್ಯಾರೇಜ್ ಅಕೇಶನ್ಸ್ಗೆ ಆರ್ನಮೆಂಟ್ಸ್ಗೆ ಮ್ಯಾಚ್ ಮಾಡಿ ಯೂಸ್ ಮಾಡ್ಕೋಬೋದು.
ಹಾಂ, ಬ್ರೈಡ್ಸಿಗಾಗಿ ಅಥವಾ ನಾರ್ಮಲ್ ಇದೆಲ್ಲ ಫಂಕ್ಷನ್ ವೇರಿಗೂ ಎಲ್ಲ ಮಾಡ್ಬೋದು.
ಇದು ಮ್ಯಾಮ್?
ಇದು 180 ಆಗುತ್ತೆ.
180. ಪರ್ಲ್ ಬಂದಿದೆ.
ಸಾರಿ, 200 ಆಗುತ್ತೆ.
ಓಕೆ, 200 ರುಪೀಸ್ ಆಗುತ್ತೆ. ಆ್ಯಂಡ್ ಇದರ MRP ಮೇಲೆ ನಿಮಗೆ 5 to 10% ಆಫ್ ಮಾಡಿ ಕೊಡ್ತಾರೆ.
ಆ ಥರ ಹಿಂಗೆ ಡಿಸ್ಕೌಂಟ್ಸ್ ಎಲ್ಲ
ಇದು
ಈ ಥರ.
ಇದೆಲ್ಲ ಜಸ್ಟು ಮೇಲೆ ನಾವು ಈ ಥರ ಫಿಕ್ಸ್ ಮಾಡ್ಕೊಳ್ಳೋದ.
ಹಾಂ, ಬಂದ್ ಮಾಡಿ ಇದನ್ನು ಹಾಕಲಿಕ್ಕೆ.
ಬ್ಯಾಕ್ ಸೈಡು ಬನ್ಸ್ಗಾಗಿರ್ಬೋದು, ಮತ್ತು ನಾವು ಸ್ವಲ್ಪ ಜಡೆ ಹಾಕ್ಕೊಂಡು ಜಸ್ಟ್ ಫಿಕ್ಸ್ ಮಾಡ್ಕೊಳ್ಳೋದು.
ಬ್ಯಾಕ್ ಸೈಡ್ ಏನಾದರೂ ಡಿಸೈನ್ ಹೇರ್ಸ್ ಎಲ್ಲ ಬಿಟ್ಟಾಗ ಆ ಥರ ಯೂಸ್ ಮಾಡ್ಬೋದು. ಸಿಂಗಲ್ 200 ಏನೋ ಆಗುತ್ತೆ.
ಎಷ್ಟು ಬರುತ್ತೆ ಇದು ಪ್ರೈಸು? 200, 250.
250 ಇದೆ, ಸಾರಿ.
ಓಕೆ.
ಇದು ಅದು ಬೇಡ ಅಂತಂದರೆ ಸಿಂಪಲ್ ಆಗಿರೋರು ಬೇಕಂದರೆ ಸಿಂಪಲ್ ಆಗಿ ಯೂಸ್ ಮಾಡ್ಬೋದು. ಹೆವಿ ಬೇಕಂದರೆ ಸ್ವಲ್ಪ ಹೆವಿ ಇದೆ.
ಇದಿನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮ್ಯಾಮ್, ಒಂದ್ಸರಿ ಟರ್ನ್ ಆಗ್ತೀರಾ? ನಾನು ಇಂಟ್ರೆಸ್ಟಿಗೆ ಫಿಕ್ಸ್ ಮಾಡ್ತೀನಿ, ಅದೊಂದು ಐಡಿಯಾ ಬರುತ್ತೆ. ಹೀಗೆ ನೋಡಿ, ಈಗ ಮ್ಯಾಮ್ ಕರೆಕ್ಟಾಗಿ ಬಂದು ಹಾಕ್ಕೊಂಡಿದ್ದಾರೆ, ಅದಕ್ಕೆ ಹಿಂಗೆ ಫಿಕ್ಸ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ ನೋಡಿ. ನಿಮಗೊಂದು ಐಡಿಯಾ ಬರಲಿ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ. ನೆಕ್ಸ್ಟ್ ಇದು ಸ್ವಲ್ಪ ಹೆವಿ ಅಲ್ಲ ಮ್ಯಾಮ್?
ಹೆವಿ ಇದು ಬ್ರೈಡಿಗೆ ಅಥವಾ ಯೂಸ್ ಮಾಡಲಿಕ್ಕೆ ಅಂತ.
ಇದು ನೋಡಿ, ಇದು ಎಷ್ಟು ಬರುತ್ತೆ ಮೇಡಮ್?
ಇದು 3000 ಸಮಥಿಂಗ್ ಆ ಥರ ರೇಂಜ್ ಹೆವಿ.
3000. ಅಂದರೆ ಸ್ವಲ್ಪ ಹೆವಿ ವರ್ಕ್ ಇದೆಯಲ್ಲ ಇದು, ಮ್ಯಾಟ್ ಲುಕ್ ಕೂಡ ಇದೆ. ಸೊ ಹಾಗಾಗಿ
ಇದು 650 ಈ ಥರ ಇದನ್ನಾಗುತ್ತೆ.
ಇದು 650. ವಾವ್, ಇದು ಇನ್ನೂ ಚೆನ್ನಾಗಿದೆ,
ಹೇರ್ ಮಾಡಲಿಕ್ಕೆ ಅದೆಲ್ಲ ಯೂಸ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ. 650 ಆ್ಯಂಡ್ ವರ್ತ್ ಇದೆ ಇದು. ಆ್ಯಂಡ್ ನೋಡಿ, ಎರಡು ಸ್ಟೋನ್ಸ್ನಲ್ಲಿ ವರ್ಕ್ ಮಾಡಿದ್ದಾರೆ. ಕೆಳಗಡೆ ಜುಮ್ಕಾ ಡಿಸೈನ್ ಇದೆ, ಸೈಡ್ಸ್ ಕೂಡ ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಇದೆಲ್ಲ ಏನು ಪ್ರೈಸಲ್ಲಿ?
ಇದು ಸಿಂಗಲ್ ಬಿಲ್ಲ ಬೇಕಂದರೆ 200 ರೇಂಜಿಂದಲೇ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ.
ಇದೆಲ್ಲ ಫುಲ್ ಜಡೆ ಬಿಲ್ಲೆಗಳೇ ಇದೆಲ್ಲ.
ಜಡೆ 9 ಪೀಸಸ್ ಬರುತ್ತೆ ಟೋಟಲಿ.
ಅಂದರೆ ಫುಲ್ ಸೆಟ್ ತೊಗೊಬೇಕಾ ಇದು?
ಸೆಟ್ ತೊಗೋಬೇಕಿತ್ತು, ಸೆಟ್ ಸಿಂಗಲ್ ಇದಿಲ್ಲ.
ಸಿಂಗಲ್ ತೊಗೊಳಂಗಿಲ್ಲ?
ಸಿಂಗಲ್ ಆದರೆ ಇದು ಬರುತ್ತೆ ಈ ಥರ.
ಓಕೆ ಓಕೆ. ಇದು ಪ್ರೈಸ್ ಏನು ಬರುತ್ತೆ?
ಇದು ಪ್ರೈಸ್ 2000 ಆ ಥರ ಹಿಂಗೆಲ್ಲ ರೇಂಜ್ ಆಗುತ್ತೆ.
ಅಂದರೆ ಫುಲ್ ಸೆಟ್ ಬರುತ್ತಲ್ಲ, ಸೊ ಹಾಗಾಗಿ ಫುಲ್ ಜಡೆ, ಉದ್ದ ಜಡೆ ಹಾಕಿದಾಗ ಸೆಂಟರ್ ಸೆಂಟರ್ ಇದನ್ನು ಫಿಕ್ಸ್ ಮಾಡ್ಕೊಳ್ಳೋದು.
ಫಸ್ಟ್ ಸೆಟ್ 9 ಪೀಸಸ್ ಆ ಥರ. ಹಾಂ, ಓಕೆ, ಅದು ಬ್ರೈಡಿಗಂತ ಯೂಸ್ ಮಾಡ್ತಾರೆ ಸ್ಪೆಷಲಿ.
ಓಕೆ, ಬೈತಲ್ಲೇ ಮ್ಯಾಟ್ ಫಿನಿಶು. ಇದೆಲ್ಲ ಏನು ಪ್ರೈಸಲ್ಲಿದೆ ಮೇಡಮ್? ಇದು ಎಲ್ಲ ಥರ ಟ್ರೆಡಿಷನ್ಸ್ಗೂ ಮ್ಯಾಚ್ ಆಗೋ ಥರ ಬೈತಲೇಸ್ ಇದೆಲ್ಲ. ವಾವ್, ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ ನಮಗೆ?
ಇದು 200 ಆ ಥರ ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
ಇದು ನೋಡಿ ಎಷ್ಟು ಕ್ಯೂಟಾಗಿದೆ, ಸಿಂಪಲ್ ಆಗಿದೆ ಆ್ಯಂಡ್ ತುಂಬಾ ಕ್ಯೂಟಾಗಿದೆ.
200.
210 ರುಪೀಸ್ ಆಗುತ್ತೆ ಇದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ವಲ್ಪ
ಅದರಲ್ಲಿ ಕುಂದನ್ ಬೇಕಂದರೆ ಕುಂದನ್ ಸಿಗುತ್ತೆ, ಜರ್ಕಾನ್ ಸ್ಟೋನ್ ಆ ಥರ ಇದೆ, ಆ ಥರನೂ ಸಿಗುತ್ತೆ.
ಓಕೆ.
ಆಮೇಲೆ ಮ್ಯಾಟ್ ಫಿನಿಶಿಂಗ್ ಇದೆ ಫಸ್ಟ್ ಕ್ವಾಲಿಟಿದು.
ಹಾಂ,
ಆಮೇಲೆ ಇದನ್ನಿದೆ ಫಾರ್ಮಿಂಗ್ ಆ ಥರ ಎಲ್ಲ ಸಿಗುತ್ತೆ ನಮ್ಮಲ್ಲಿ.
ಇದು ಲೆಹಂಗಾಗೆಲ್ಲ ವೇರ್ ಮಾಡ್ತೀನಿ ಅಂದಾಗ ಇದು ಸ್ವಲ್ಪ ಹೆವಿ ಇದೆಯಲ್ಲ, ಇದು ಮ್ಯಾಚ್ ಆಗುತ್ತೆ.
ಹಾಂ,
ಸೊ ಈ ಥರ ವೆರೈಟೀಸ್ ಎಲ್ಲ ಇದೆ ನಿಮಗೆ. ಬೇಸಿಕ್ಲಿ 150 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಕಲೆಕ್ಷನ್ ಅಂತೂ ತುಂಬ ಇದನ್ನಾಗುತ್ತೆ.
ಹಾಂ, 150 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಹೇಗೆ ಬೇಕು ಹಾಗೆ ನೀವು ಚೂಸ್ ಮಾಡ್ಕೋಬೋದು. ಇದು ಎಷ್ಟಿದೆ ಮೇಡಮ್ ಇದು?
700 ಇದೆ.
700. ತುಂಬಾ ಚೆನ್ನಾಗಿದೆ.
ನಿಮಗೆ ಇದರಲ್ಲಿ 100 ರುಪೀಸ್ ಅಂದರೆ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಓಕೆ, 100 ರುಪೀಸಿಂದಲೂ ನಿಮಗೆ ಸಿಗುತ್ತಂತೆ. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದೆಲ್ಲ ಮ್ಯಾಟ್ ಫಿನಿಶ್. ಇವಾಗ ನೀವು ಗೋಲ್ಡ್ ಎಲ್ಲ ಸೆಟ್ ಮಾಡಿಸ್ಕೊಂಡ್ಬಿಟ್ಟಿರ್ತೀರಾ, ಬೈತಲ್ಲೇ ಒಂದು ಮಿಸ್ ಆಗ್ತಿದೆ ಅಂದಾಗ ಈ ಥರದನ್ನ ಮ್ಯಾಚ್ ಮಾಡಿ ಇದನ್ನು ಸೆಟ್ ಮಾಡ್ಕೋಬೋದು.
ಎಸ್, ಅದು ಅಂದಾಗ ಈ ಥರ ಎಲ್ಲ ಮ್ಯಾಚ್ ಮಾಡಿ ಇದನ್ನು ಮಾಡ್ತಾರೆ ನಮ್ಮಲ್ಲಿ.
ಇದು ನೋಡಿ ರಾಧಾಕೃಷ್ಣ ತುಂಬಾ ಎಲಿಗೆಂಟ್ ಆಗಿದೆ ಇದು.
ಇವಾಗ ಗೋಲ್ಡಲ್ಲಿನೂ ಬಂದಿದೆ ವಿಕ್ಟೋರಿಯನ್ ಫಿನಿಶಿಂಗ್ ಅಂತ.
ಹೌದೌದು, ಇವಾಗೆಲ್ಲ ಸ್ವಲ್ಪ ಟ್ರೆಂಡ್ ಅಂದರೆ ವಿಕ್ಟೋರಿಯನ್ ಪೆಂಡೆಂಟ್ಸು.
ಅದಕ್ಕೆ ಅದನ್ನು ತೊಗೊಂಡು ಬಂದು ಸೂಟ್ ಮಾಡ್ಕೊಂಡು ಇದನ್ನು ಮಾಡ್ತೀವಿ. ಎಸ್,
ಹೌದು, ಓಕೆ, ನೆಕ್ಸ್ಟ್ ಮೇಡಮ್, ಏನಾದರೂ ಕಲರ್ ಹೋಯಿತು ಆ ಥರ ಏನಾದ್ರು ಬಂತಂದಾಗ ಅದೆಲ್ಲ ರಿಪ್ಲೇಸ್ಮೆಂಟ್ ಕೊಡ್ತೀರಾ?
ಆ ಕಲರ್ ಅದೇನು ಪ್ರಾಬ್ಲಮ್ ಬಂದಿಲ್ಲ ನಮ್ಮಲ್ಲಿ, ಬೆಸ್ಟ್ ಕ್ವಾಲಿಟಿ ಇರುತ್ತೆ.
ರಿಪ್ಲೇಸ್ಮೆಂಟ್ ಕೊಡ್ತೀರಾ?
ರಿಪ್ಲೇಸ್ಮೆಂಟ್ ಅಂತ ಇದನ್ನಿರಲ್ಲ, ಯಾವುದಕ್ಕೆ ರಿಪ್ಲೇಸ್ಮೆಂಟ್ ಮಾಡಬೇಕು ಅದನ್ನೆಲ್ಲ ಮಾಡಿ ಕೊಟ್ಟಿರ್ತೀವಿ ನಾವು.
ಓಕೆ. ನೆಕ್ಸ್ಟ್ ಇದು.
ಎಲ್ಲ ಯೂಸ್ ಮಾಡ್ತಾರೆ. ಇದು ಕೂಡ ಫಸ್ಟ್ ಕ್ವಾಲಿಟಿ ಇದೆಲ್ಲ ಬರುತ್ತೆ.
ಇದೆಲ್ಲ ಏನು ಪ್ರೈಸಲ್ಲಿ ಸಿಗುತ್ತೆ?
ಇದರಲ್ಲೂ ಕೂಡ 350 ಹಿಂಗೆಲ್ಲ ಆ ಥರ ಇದನ್ನ.
ಫಸ್ಟ್ ಕ್ವಾಲಿಟಿ 350 ಎಲ್ಲ ಸಿಕ್ಬಿಡುತ್ತೆ ನಮಗೆ ಈ ಥರದ್ದೆಲ್ಲ. ಆ್ಯಂಡ್ ನೆಕ್ಸ್ಟ್ ಇದೆಲ್ಲ latest college students, work, youths use ಮಾಡ್ತಾರೆ.
ಹಾಂ, ಆ ಥರ ಎಲ್ಲ ಆಫೀಸ್ ವೇರ್ ಅದೆಲ್ಲ ಇದನ್ನು ಮಾಡ್ತಾರಲ್ಲ, ಸೊ ಅವ್ರಿಗೂ ಇದನ್ನಾಗುತ್ತೆ.
ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ?
300 ಆ ಥರ ಇದನ್ನಾಗುತ್ತೆ.
300, 300, 350 ಈ ಥರ ರೇಂಜಲ್ಲೆಲ್ಲ ನಮಗೆ ಸಿಕ್ಬಿಡುತ್ತೆ.
ಹಾಂ, ಎಸ್.
ಆ್ಯಂಡ್ ನೆಕ್ಸ್ಟ್ ಬಂದರೆ ಇದೆಲ್ಲ ಇವಾಗ ಟ್ರೆಂಡಿ ಆಗಿರುವಂಥ ಈ ಥರ ನೆಕ್ಗೆ ಕರಿಮಣಿದು ತುಂಬಾ ಚೆನ್ನಾಗಿದೆ.
1 ಸೆಕೆಂಡ್ ಆಫ್ ಮಾಡ್ತೀನಿ. ಇದು ಗೇರು ಪಾಲಿಶ್ ಬರುತ್ತೆ, ಗೋಲ್ಡ್ ಫಿನಿಶಿಂಗ್ ಆ ಥರ ಇದನ್ನಾಗುತ್ತೆ.
ಗೇರೋ ಪಾಲಿಶ್, ಗೋಲ್ಡ್ ಫಿನಿಶಿಂಗು. ಹಾಂ, ಸೇಮ್ ಗೋಲ್ಡ್ ಥರನೇ ಲುಕ್ ಬರುತ್ತೆ.
ಇದು ಹಾಂ ಕಾಣಿಸುತ್ತೆ.
ಹಾಂ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಡಿಸೈನ್ ಅಂತೂ. ಸೊ ಬ್ಯಾಕ್ ಸೈಡ್ ಬಂದರೆ ಈ ಥರ ಬಟನ್ಸ್ನ ಕೊಟ್ಟಿರ್ತಾರೆ.
ಚೈನ್
ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಈ ಥರ ಬೀಡ್ಸ್ ವರ್ಕ್ನ ಕೂಡ ಮಾಡಿದ್ದಾರೆ. ಸೆಟ್ ವೈಸ್ ತುಂಬಾ ಚೆನ್ನಾಗಿದೆ ಇದು. ಸೊ ಇದು 1500 ಸ್ಟಾರ್ಟ್ ಆಗುತ್ತೆ, ಅಂದರೆ 1500 ಸ್ಟಾರ್ಟ್ ಆಗುತ್ತೆ. ಸೊ ವಿತಿನ್ ನಿಮಗೆ 2500 ರೇಂಜಲ್ಲೆಲ್ಲ ಸಿಕ್ಬಿಡುತ್ತೆ. ಸೊ ನೋಡಿ, ಫಂಕ್ಷನ್ಗೆಲ್ಲ ನಿಮ್ಗೆ ಏನಾದ್ರು ಬೇಕು ಅಂತಂದರೆ ಇದನ್ನು ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಇನ್ನೂ ಇದಿಷ್ಟು ಕಲೆಕ್ಷನ್ಸ್ಗಳಿದೆ. ಕೆಲವೊಂದು ಅಷ್ಟು ಐಟಮ್ಸ್ನ ಮಾತ್ರ ನಾನಿಲ್ಲಿ ಡಿಸ್ಪ್ಲೇ ಮಾಡಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಐಟಮ್ಸ್ ಇದೆ. ಪರ್ಲಲ್ಲಿ ಆಗಿರ್ಬೋದು. ಮೇಡಮ್, ಇದು ಒಂದು ತೋರಿಸಿ ಮ್ಯಾಮ್, ಇವಾಗ ಲೇಟೆಸ್ಟ್ ಟ್ರೆಂಡಲ್ಲಿ ಇರುವಂಥದ್ದು.
ಇದು.
ಆ ಪಕ್ಕ ಇದೆ ಅಲ್ಲ? ಹಾಂ, ಇದು ಏನು ಬರುತ್ತೆ ಮೇಡಮ್? ಇದು ಪರ್ಲ್ ಇದೆಲ್ಲ ರಿಯಲ್ ಪರ್ಲ್ಸ್ ಬರುತ್ತಾ?
ಹಾಂ, ಇದು
ಆನೆಕ್ಸ್ ಬೀಡ್ಸ್ ಮತ್ತು
ಆನಿಕ್ಸ್ ಬೀಡ್ಸ್ ಬರುತ್ತೆ ಇದು ಕೂಡ.
ಲೈನ್ಸ್ ಬಂದರೆ 5 ಲೈನ್ಸಲ್ಲಿ ಬರುತ್ತೆ. ವಿತ್ ಜುಮ್ಕಾ ಇದೆ.
5.
ಇದು 2 ಜುಮ್ಕಾ ಬರುತ್ತಾ ಇದಕ್ಕೆ?
ಹಾಂ, ಎರಡು ಸೆಟ್ ಬೇರೆ ಬೇರೆ ಬರುತ್ತೆ.
ಓ, 2 ಸೆಟ್ಟು ಜುಮ್ಕಾನ ಕೊಡ್ತಾ ಇದ್ದಾರೆ. ನೈಸ್. ಆ್ಯಂಡ್ ನೆಕ್ ಪೀಸ್ ಬರುತ್ತೆ. ಇದಂತೂ ತುಂಬಾ ಚೆನ್ನಾಗಿದೆ. ಇದು ಏನು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದು?
ಇದು 1000 ಆ ಥರ ಹಿಂಗೆಲ್ಲ ರೇಂಜಲ್ಲಿ 1000.
1000 ರೇಂಜಿಂದ. ಸೊ ಇದು ಮುಹೂರ್ತಕ್ಕೆಲ್ಲ ಹಾಕಿದಾಗ ತುಂಬಾ ಚೆನ್ನಾಗಿರುತ್ತೆ ಇದೆ.
ಹಾಂ, ಬ್ರೈಡಿಗೆ
ಹಾಂ, ತುಂಬಾ ಚೆನ್ನಾಗಿದೆ ಇದು ಕಲೆಕ್ಷನ್. ಸೊ ಈ ಥರ ಲೇಟೆಸ್ಟ್ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಶ್ರೀಪಾಲ್ ಬಿಸ್ನೆಸ್ ಸೆಂಟರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಥರ ಫಂಕ್ಷನ್ಸ್ಗೆಲ್ಲ ನೀವು ಪರ್ಚೇಸ್ ಮಾಡ್ತೀನಿ ಅಂದರೆ ಇಲ್ಲಿ A to Z collections ನಿಮಗೆ ಇಲ್ಲಿ ಸಿಗುತ್ತೆ ಶ್ರೀಪಾಲ್ ಬಿಸ್ನೆಸ್ನಲ್ಲಿ. ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಮ್ಯಾಟ್ ಫಿನಿಶ್ ಇದು, ತುಂಬಾ ಬ್ಯೂಟಿಫುಲ್ ಆಗಿದೆ.
ಈ ಥರ ಬರುತ್ತೆ.
ಇದೆಲ್ಲ ಏನು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ?
ಇದೆಲ್ಲ ನಿಮಗೆ ಸ್ಟಾರ್ಟ್ ಆಗೋದು 500 ಆ ಥರ ಎಲ್ಲ.
500ಇಂದನೇ ಸ್ಟಾರ್ಟ್ ಆಗುತ್ತೆ. ನೈಸ್ ಕಲೆಕ್ಷನ್ಸ್ ನೋಡಿ, ಇದರಲ್ಲಿ ಈ ಥರ ಕಲೆಕ್ಷನ್ಸ್ ಇದೆ, ಇದೆ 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 ಇದೆ, ತುಂಬಾ ಚೆನ್ನಾಗಿ.
ಇದು ಹೆಡ್ಸೆಟ್ ಆಗುತ್ತೆ. ಇದು ಹೆಡ್ಸೆಟ್ ಬ್ರೈಡಿಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು.
ಹೆಡ್ಸೆಟ್, ಓಕೆ, ಹೌದು. ನೆಕ್ಸ್ಟ್ ಸ್ಪೆಷಲ್ ಅಂದರೆ ಇನ್ನೇನಿರುತ್ತೆ? ಇದು ನೋಡಿ ಬ್ಯೂಟಿಫುಲ್.
ಈ ಥರ ಕಡ ಬರುತ್ತೆ.
ಇದು ಫಸ್ಟ್ ಟೈಮ್ ನನ್ನ ಬ್ಲಾಗಲ್ಲಿ ಇದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ನೈಸ್. ಇದು ಜಸ್ಟಿಗೆ ಮುಹೂರ್ತದ ಟೈಮಲ್ಲಿ ಕೈಗೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ,
ಆ್ಯಂಡ್ ಇದು ಬ್ಲ್ಯಾಕ್ ಮೆಟಲಲ್ಲಿ ಮಾಡಿಸಿದಿರಲ್ಲ, ಏನದು ಸ್ಪೆಷಾಲಿಟಿ?
ಇದು ವಿಕ್ಟೋರಿಯನ್ ಫಿನಿಶಿಂಗ್ ಅಂತ.
ವಿಕ್ಟೋರಿಯನ್ ಲೇಟೆಸ್ಟ್ ಆಗಿ ಬಂದಿರುವಂಥ ವಿಕ್ಟೋರಿಯನ್ ಫಿನಿಶಿಂಗು.
ಎಸ್, ಲೇಟೆಸ್ಟ್.
ಸೊ ಇದೆಲ್ಲ ಡಿಸೈನ್ಸು ಕಲೆಕ್ಷನ್ಸ್ ನಿಮಗೆ ಶ್ರೀಪಾಲಲ್ಲಿ ಸಿಗುತ್ತೆ. ಸೊ ಶಾಪ್ಗೆ ವಿಸಿಟ್ ಮಾಡಿ. ನಿಮಗೆ ಏನಾದರೂ ಕ್ವೈರೀಸ್ ಇತ್ತಂದರೆ ಸ್ಕ್ರೀನ್ ಮೇಲೆ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇದು ಹೊಸದಾಗಿ ಅಂತ ಟ್ರೆಂಡ್ ಆಗಿರುವಂಥ ವಿಕ್ಟೋರಿಯನ್ ಫಿನಿಶಿಂಗ್ ಆಗಿದೆ ಇದು.
Nice. ಓಕೆ
ಇವಾಗ ಗೋಲ್ಡಲ್ಲಿ ಟ್ರೆಂಡ್ ಆಗಿದೆ.
ಓಕೆ.
ಆ್ಯಂಡ್ ನೆಕ್ಸ್ಟ್ ನಾವು ನೋಡೋದಾದರೆ ಕಡಾಸ್ ಮತ್ತು ಬ್ಯಾಂಗಲ್ಸ್ ಎಲ್ಲ ತುಂಬಾ ವೆರೈಟೀಸ್ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಸ್ಟೋನ್ಸ್ ವರ್ಕ್ ಎಲ್ಲ ಇರುವಂಥದ್ದು, ಮ್ಯಾಟ್ ಫಿನಿಶಿಂಗು, ಆ್ಯಂಟಿಕಲ್ಲಿ ಇರುವಂಥ ಸ್ಟೋನ್ಸ್ ವರ್ಕ್ ಎಲ್ಲ ತುಂಬಾ ವೆರೈಟೀಸ್ ಇದೆ. ಸೊ ನಿಮಗೆ ಯಾರಿಗಾದರೂ ಈ ಥರ ನೀವು ರಿಯಲ್ ಗೋಲ್ಡ್ನ ಹಾರ ಎಲ್ಲ ಮಾಡಿಸ್ಕೊಂಡು ಬ್ಯಾಂಗಲ್ಸ್ ಏನಾದರೂ ಈ ಥರ ಸರ್ಚ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಬೇಕಿದ್ರೆ ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ತುಂಬಾ ವೆರೈಟೀಸ್ ಇದೆ. ಆ್ಯಂಡ್ ಸಿಂಗಲ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು ಕಡಾಸ್ ಎಲ್ಲ. ಪ್ರೈಸ್ ವೈಸ್ ಬಂದರೆ 500 ರುಪೀಸಿಂದ ನಿಮಗೆ ಇದೆಲ್ಲ ಸ್ಟಾರ್ಟ್ ಆಗುತ್ತೆ.
Bharatanatyam sets.
S, ಶಾರ್ಟ್ ಬರುತ್ತೆ, ಲಾಂಗ್ ಸೆಟ್ ಬರುತ್ತೆ, ವಿತ್ ಇಯರಿಂಗ್ ಬರುತ್ತೆ, ವೇರಿಂಗ್ ವಿತ್ ಮಾಟಿಲ್ ಬರುತ್ತೆ, ಬಾಜು ಬಂದ್ ಬರುತ್ತೆ.
ಹಾಂ. ಹ್ಞೂ. ಓಕೆ ಓಕೆ. ಹ್ಞೂ.
ಇದು ಹೆಡ್ಸೆಟ್, ಸೂರ್ಯಚಂದ್ರ ಅದೆಲ್ಲ ಸಿಗುತ್ತೆ.
ಓಕೆ.
ಆಮೇಲೆ ಇದನ್ನು ಸಿಗುತ್ತೆ ಬೆಲ್ಟು.
ಹ್ಞೂ. ಇದೆಲ್ಲ ಏನು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಮ್ಯಾಮ್?
ಇದೆಲ್ಲ ಒಂದೇ.
ಇದೆಲ್ಲ 1000 ರುಪೀಸ್ ರೇಂಜಿಂದ ಸ್ಟಾರ್ಟ್ ಆಗುತ್ತಾ?
ಹಾಂ, 1000 ಆ ಥರ ಇದೆಲ್ಲ ಆಗುತ್ತೆ.
ಓಕೆ.
ಆಮೇಲೆ ಇದು ನಟ್ ಬುಲಕ್ ಇರುತ್ತೆ, ಈ ಥರ ನಟ್ ಬುಲಕ್.
ಏನು ಬರುತ್ತೆ ಅಂದರೆ ಕೂದಲಿಗೆ ಹಿಂದೆ ಫಿಕ್ಸ್ ಮಾಡೋದಾ ಇದು?
ಇಲ್ಲ, ಇದು nose pin.
Nose pin.
S,
Okay okay okay. So ಇದೆಲ್ಲ ಕಂಪ್ಲೀಟ್ ಸೆಟ್ಟು ಒಂದೇ ಕಡೆ ಭರತನಾಟ್ಯ ಸೆಟ್ ಕೂಡ ಅವೈಲೇಬಲ್ ಇರುತ್ತೆ ಶ್ರೀಪಾಲ್ ಬಿಸ್ನೆಸ್ ಸೆಂಟರಲ್ಲಿ. ಇದಕ್ಕೂ ಕಂಪ್ಲೀಟ್ ಸೆಟ್ ಬರುತ್ತೆ, ಜಡೆ ಸೆಟ್ಟು, ಸೊಂಟದ ಪಟ್ಟಿ ಮತ್ತು ಎಲ್ಲ ಬರುತ್ತೆ.
ಹಾಂ, ಕಂಪ್ಲೀಟ್ ಸೆಟ್.
ಸೊ ಇದಕ್ಕೂ ಏನಾದರೂ ಈಗ ಕಲರ್ ಹೋಯ್ತಂದರೆ ಪಾಲಿಶಿಂಗ್ ಮಾಡಿಕೊಡೋದು
ನಮ್ಮ ಕಡೆ ಎಷ್ಟು ಕಸ್ಟಮೈಸ್ ಆಗುತ್ತೆ ಅದೆಲ್ಲ ಮಾಡಿ ಕೊಡ್ತೀವಿ.
ಮಾಡ್ತೀರಾ? ಓಕೆ. ಈಗ ಇಷ್ಟು ದಿನ ಯೂಸ್ ಮಾಡ್ಬೋದು ಅಂತ ಏನಾದರೂ ವಾರಂಟಿ ಇದೆಯಾ ನಿಮ್ಮಲ್ಲಿ?
ಇಷ್ಟು ದಿನ ಅಂದರೆ ಫಂಕ್ಷನ್ ವೇರ್ ಮಾಡ್ತಾರಲ್ಲ, ಸೊ ಆ ಥರ ಏನಿರಲ್ಲ.
ಪರ್ಫ್ಯೂಮ್ ಬಿಟ್ಟು. ಸೊ ಪರ್ಫ್ಯೂಮ್ ಯಾವುದು ಯೂಸ್ ಮಾಡೋಂಗಿಲ್ಲ ಇಮಿಟೇಷನ್ ಜ್ಯುವೆಲ್ರೀಸ್ಗೆ.
ಪರ್ಫ್ಯೂಮ್. ಎಸ್.
ಬಿಟ್ಟರೆ ಬೇರೆ ಏನಾದರೂ ಆಯಿತು ಅಂತಂದರೆ ಅದನ್ನು ನೀವು ರಿಪೇರ್ ಮಾಡಿ ಕೊಡ್ತೀರಾ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ. ಇದು ಈ ಟ್ರೆಡಿಷನಲ್ ಮುಹೂರ್ತ ಸೆಟ್ ಅಂತೂ ಹೇಳಿ ಮಾಡಿಸ್ದಾಗಿದೆ, ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಪ್ರೈಸ್ ನಿಮಗೆ ಬಂದರೆ ಪ್ರೈಸ್ ವೈಸ್ 1000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸ್ಲೈಡ್ಸ್ ಇದೆಲ್ಲ.
ಇಂಪೋರ್ಟೆಡ್ ಮೆನ್ಸ್ bracelet ಇದೆ.
ಓಕೆ
ಇದರಲ್ಲಿ ಟೂ ಟೋನ್ ಬ್ರೇಸ್ಲೆಟ್ಸ್ ಇದೆ.
ಓಕೆ. ಟೂ ಟೋನ್.
ಮತ್ತು ಹಾಂ, ಟೂ ಟೋನ್ ಅಂದರೆ ಡಬಲ್ ಡಬಲ್, ಹಾಂ, ಟೂ ಶೇಡ್ಸ್ bracelet ಇದೆ.
ಹಾಂ, ಅಂದರೆ ಟೂ ಶೇಡ್ಸಲ್ಲಿ ಬರುತ್ತೆ ಅದಕ್ಕೆ. ಹ್ಞೂ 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 ಹ್ಞೂ.
ಮತ್ತು ಗೋಲ್ಡ್ ಪ್ಲೇಟೆಡ್ ಬ್ರೇಸ್ಲೆಟ್ಸ್ ಇದೆ. ಇದರಲ್ಲಿ ಮ್ಯಾಟ್ ಫಿನಿಶ್ ಕೂಡ ಇದೆ. ಮ್ಯಾಟ್ ಫಿನಿಶ್ ಇದೆ.
ಓಕೆ.
ಇದರಲ್ಲಿ ನೋಡಿ, ಗೋಲ್ಡ್ ಸಿಲ್ವರ್ ಫಿನಿಶ್ ಇದೆ.
ಹ್ಞೂ. ಓಕೆ
ಸೊ ಇದು ಮೆನ್ ರೀಸೆಂಟ್ ಕಲೆಕ್ಷನ್ಸ್ ಇರೋದು ನಮ್ಮ ಹತ್ರ.
ಓಕೆ ಓಕೆ. ಪ್ರೈಸ್ ವೈಸ್ ಏನಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ?
Price wise 500 above, 500 above.
500 above. Gifting ಪರ್ಪಸ್ಗೆಲ್ಲ ತುಂಬಾ ಚೆನ್ನಾಗಿದೆ.
ಗಿಫ್ಟಿಂಗ್ ಪರ್ಪಸ್ಗೆಲ್ಲ ತುಂಬ
ಅರೌಂಡ್ ಒಂದು 700 ಒಳಗಡೆನೆ ನಿಮಗೆ ಈ ಥರ ಬ್ಯೂಟಿಫುಲ್ ಆಗಿರೋಂಥ ಇಂಪೋರ್ಟೆಡ್ ಬ್ರೇಸ್ಲೆಟ್ಸ್ ಎಲ್ಲ ಸಿಕ್ಬಿಡುತ್ತೆ.
ಸಿಗುತ್ತೆ.
ಓಕೆ, ಸಿಗುತ್ತೆ.
500 ಅಬೌವ್ ಸಿಗುತ್ತೆ.
Okay, nice.